ಪಾಲರ್ ಹೊಳೆ ಸೇತುವೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸುಂದರಪಾಳ್ಯ ಗ್ರಾಮ ಪಂಚಾಯಿತಿಯಿಂದ 300ಕ್ಕೂ ಹೆಚ್ಚು ಜನ ಭಾಗಿಯಾಗುವ ನಿರೀಕ್ಷೆ. ಶಾಸಕಿ ರೂಪಕಲಾರವರ ಪರವಾಗಿ ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರಿಂದ ಶಕ್ತಿ ಪ್ರದರ್ಶನಕ್ಕೆ ನಿರ್ಧಾರ. ಬೇತಮಂಗಲ ಹೋಬಳಿಯ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲೂರು ಗ್ರಾಮ ಸಮೀಪ ಪಾಲರ್ ಹೊಳೆಗೆ ನೂತನವಾಗಿ ನಿರ್ಮಿಸಿರುವ ಸೇತುವೆಗಳ ಉದ್ಘಾಟನಾ ಕಾರ್ಯಕ್ರಮವು ಇದೇ ತಿಂಗಳು 8 ಬುಧವಾರದಂದು ನೆರವೇರಲಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಸಚಿವರು ಸತೀಶ್ ಜಾರಕಿಹೊಳಿ ಆಗಮಿಸುತ್ತಿದ್ದಾರೆ. ಈ ಹಿನ್ನೆಲೆ ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರಿಂದ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸುಂದರಪಾಳ್ಯದಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿ ಕಾರ್ಯಕ್ರಮದ ಕುರಿತು ಚರ್ಚಿಸಿ, ಅಕ್ಟೋಬರ್ 8ರಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ ಶಾಸಕಿ ರೂಪಕಲಾರವರ ಕೈ ಬಲಪಡಿಸುವ ನಿಟ್ಟಿನಲ್ಲಿ ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ 300ಕ್ಕೂ ಹೆಚ್ಚು ಜನ ಭಾಗಿಯಾಗಿ ಶಾಸಕರ ಪರವಾಗಿ ಶಕ್ತಿ ಪ್ರದರ್ಶನ ಮಾಡುವ ನಿರ್ಧಾರ ಕೈಗೊಳ್ಳಲಾಯಿತು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುವರ್ಣ ವೆಂಕಟ್ರಾಮ್, ಮಾಜಿ ಅಧ್ಯಕ್ಷರಾದ ರಾಂಬಾಬು, ಕೆಎಂ ಕೃಷ್ಣಮೂರ್ತಿ, ಮುನ್ಸಾಮ್ ರೆಡ್ಡಿ, ಉಪಾಧ್ಯಕ್ಷ ಅಪ್ರೋಜ್ ಪಾಷಾ, ಮಾಜಿ ಸದಸ್ಯರು ಅನ್ವರ್, ಮುಖಂಡರಾದ ಮಧು, ಲಕ್ಷ್ಮೀನಾರಾಯಣಗೌಡ, ಎಜಾಜ್ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಇದ್ದರು.
ಗ್ರಾಮ ಪಂಚಾಯತಿ, bethamangala ಗ್ರಾಮ ಪಂಚಾಯತಿ ಮತ್ತು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನೆಲ್ಲೂರು ಮತ್ತು ನತ್ತ ಗ್ರಾಮಗಳಿಗೆ ಹಾದು ಹೋಗುವ ಸುಮಾರು ನಮ್ಮ ಕ್ಷೇತ್ರ, ನಮ್ಮ ಸ್ವತಂತ್ರ ಬಂದಾಗಿನಿಂದಲೂ ಅಲ್ಲಿ ಪಾಲಾರ್ ನದಿಗೆ ಹೋಗುವ ದಾರಿಯಾಗಿರುತ್ತೆ. ಆ ದಾರಿಯನ್ನು ನಿರ್ಮಿಸಲು ಎಷ್ಟೋ ಶಾಸಕರು ಬಂದರು. ಅವರ ಕೈಯಲ್ಲಿ, ಯಾರ ಕೈಯಲ್ಲಿ ಆ ಸೇತುವೆಗಳನ್ನು ನಿರ್ಮಾಣ ಮಾಡೋಕ್ಕಾಗಿಲ್ಲ. ನಮ್ಮ ಜನಪ್ರಿಯ ಶಾಸಕರಾದಂತಹ ರೂಪಕಲಾ ಶಶಿಧರ್ ಮೇಡಮ್ ಅವರು ಬಂದ ಮೇಲೆ ಅವರ ಗಮನಕ್ಕೆ ಆ ಗ್ರಾಮಗಳಿಗೆ ಸುಮಾರು ಒಂದು 100-150 ಗ್ರಾಮಗಳಿಗೆ ಕೆರೆ, ಪಾಲಾರ್ ಕೆರೆ ತುಂಬಿದ್ರೆ ಆ ಹಳ್ಳಿಗಳಿಗೆ ಹೋಗೋಕ್ಕೆ ಜಾಸ್ತಿ ಅನಾನುಕೂಲವಾಗಿತ್ತು. ಎಲ್ಲ ಗ್ರಾಮಸ್ಥರು ಮೇಡಮ್ ಹತ್ರ ಬೇಡ್ಕೊಂಡಾಗ ಮೇಡಮ್ನವರ ಪರಿಶ್ರಮದಿಂದ, ಶ್ರಮದಿಂದ 10 ಕೋಟಿ ವೆಚ್ಚದಲ್ಲಿ ಅಲ್ಲಿ 2 ಸೇತುವೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ನೆಲ್ಲೂರು ಮತ್ತು ನತ್ತ ಗ್ರಾಮಗಳ ಹಾದು ಹೋಗುವ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಾಳೆ 10 ಗಂಟೆಗೆ ಆ ರಸ್ತೆಗಳನ್ನು ಲೋಕಾರ್ಪಣೆ ಮಾಡೋಕ್ಕೆ ಶಾಸಕರು ಮತ್ತು ಸಚಿವರು ಎಲ್ಲರೂ ಬರ್ತಾ ಇದ್ದಾರೆ. ಜಾರಕಿಹೊಳಿ ಸಚಿವರೆಲ್ಲರೂ ಬರ್ತಾ ಇದ್ದಾರೆ. ಅದರಿಂದ ನಮ್ಮ ಗ್ರಾಮದಿಂದ, ನಮ್ಮ ಗ್ರಾಮ ಪಂಚಾಯತಿಯಿಂದ ಸುಮಾರು 200-300 ಜನರನ್ನು ಕರ್ಕೊಂಡು ಬರ್ತೀವಿ ಅಂತ ಆಶ್ವಾಸನೆ ಮಾಡ್ತಾ ಇದ್ದೀವಿ. ಮತ್ತೆ ಇದೇ nghulkuru ಗ್ರಾಮ ಪಂಚಾಯತಿಯ ಮಲ್ಲಪಲ್ಲಿ ಗ್ರಾಮಕ್ಕೆ ಹೋದಾಗ ಕೂಡ ಅದೇ ರೀತಿ ಎಷ್ಟೋ ಶಾಸಕರು ಬಂದರು, ಅಲ್ಲಿ ಕೂಡ ಸೇತುವೆ ನಿರ್ಮಾಣಕ್ಕಾಗಿಲ್ಲ. ಅಲ್ಲಿ ಕೂಡ ಅಷ್ಟೇ, ರಾಮಸಾಗರ ಕೆರೆ ತುಂಬಿದ್ರೆ ಆ ಮಲ್ಲಳ್ಳಿ ಮತ್ತು ಕದ್ರಿಪುರ ಗ್ರಾಮಗಳಿಗೆ ಹೋಗೋಕ್ಕೆ ಜಾಸ್ತಿ ಅನಾನುಕೂಲವಾಗಿತ್ತು. ಇವಾಗ ಅದು ಸೇತುವೆ ಕೂಡ ನಿರ್ಮಾಣ ಮಾಡಿದ್ದಾರೆ. ಆ ನಿರ್ಮಾಣ ಮಾಡಿರೋದ್ರಿಂದ ವಿಕೋಟೆಗೆ ಮಾರ್ಕೆಟ್ಗೆ ಹೋಗೋಕ್ಕೆ ಎಲ್ಲ ರೈತರು ತುಂಬಾ ಹೃದಯಪೂರ್ವವಾಗಿ ಶಾಸಕರಾದ ರೂಪಾ ಮೇಡಮ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸಂಘ ಸಂಸ್ಥೆಯ ಜನಗಳು ಎಲ್ಲೋ ಸಂತೋಷದಿಂದ ನಿನ್ನೆ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ ಪ್ರೋಗ್ರಾಮ್ ಸಕ್ಸಸ್ ಮಾಡೋದಕ್ಕೆ ಮುಂದಾಳತ್ವ ವಹಿಸ್ತೇವೆ.
ಎಷ್ಟು ಜನ ಸೇರ್ತೀರಿ?
250ರಿಂದ 300 ಜನ ಬರ್ತದೆ, 100% ಬರ್ತದೆ.
ಕೆರೆಯಿಂದ ಬರ್ತಕ್ಕಂತ ಕಾಲುವೆ ಹರಿದು ಹೋಗ್ತಕ್ಕಂತ ನೀರನ್ನ ಆ ದಾರಿ ಮಧ್ಯದಲ್ಲಿ ಜನ ಓಡಾಡಕ್ಕೆ ಅಸ್ತವ್ಯಸ್ತವಾಗಿತ್ತು. ಅದಕ್ಕೆ ಎರಡು ಬ್ರಿಡ್ಜ್ಗಳನ್ನ 10 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಮೇಡಮ್ ಅವರಿಗೆ ಅವಕಾಶ ಮಾಡಿಕೊಟ್ಟು ಈ ಕಡೆ ಇರ್ತಕ್ಕಂತ ಎಲ್ಲ ರೈತರಿಗೂ ಕೂಡ ಅನುಕೂಲ ಆದಂಗೆ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಒಂದು ಇದಕ್ಕೂ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಮೇಡಮ್ ಅವರು ಬಂದಾಗ್ಲಿಂದ 8 ವರ್ಷಗಳಿಂದ ಕೂಡ ಸಾಕಷ್ಟು ಕೆಲಸಗಳು ನಡೀತಾ ಇದ್ದಾವೆ. ಇಂಥ ಬ್ರಿಡ್ಜ್ಗಳು ಇನ್ನೂನು ಮಲ್ಪನಹಳ್ಳಿ ಹತ್ರ ಕೂಡ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿದೆ. ಅದು ಹತ್ರದಲ್ಲೇ ಕೂಡ ಮೈನರ್ ಇರಿಗೇಷನ್ ಇಂದ ಅದನ್ನು ಮಾಡಿದ್ದಾರೆ. ಅದಕ್ಕೂ ಕೂಡ ಮೇಡಮ್ ಅವರಿಗೆ ಧನ್ಯವಾದಗಳು. 10 ಕೋಟಿ ವೆಚ್ಚದಲ್ಲಿ ಒಂದು ಬ್ರಿಡ್ಜು, ಒಂದು 5 ಕೋಟಿ ವೆಚ್ಚದಲ್ಲಿ ಬೋರ್ವೆಲ್ ನಿರ್ಮಾಣ ರೈತರಿಗೆ, 55 ಜನ ರೈತರಿಗೆ 7 ಲಕ್ಷದ ಗಂಟ ಒಬ್ಬ ರೈತರಿಗೆ ಬೋರ್ವೆಲ್, ಕೇಬಲ್, ಪಂಪು, ಮೋಟರ್ ಎಲ್ಲಕ್ಕೂ ಕೂಡ ಅವ್ರಿಗೆ ಮಾಡಿದ್ದಾರೆ. ಅಂತ ಒಂದು ಮೇಡಮ್ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರೂ ಕೂಡ ನಾಳೆ ಕಾರ್ಯಕ್ರಮಕ್ಕೆ 10 ಗಂಟೆಗೆ ಆಗಮಿಸಿ ಮೇಡಮ್ ಅವರ ಕೈಯನ್ನು ಬಲಪಡಿಸ್ತಾರೆ ಅಂತ ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ, ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾವು ಸುಂದರಪಾಳ್ಯ ಗ್ರಾಮ ಪಂಚಾಯತಿಯಿಂದ ಎಲ್ಲ ಸದಸ್ಯರು, ಕಾರ್ಯಕರ್ತರು, ಎಲ್ಲ ಲೀಡರ್ಸು ಸೇರಿ ಇವತ್ತು ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಿದ್ದೇವೆ. ನಾಳಿನ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ರೂಪಕಲಾ ಶಶಿಧರ್ ಮೇಡಮ್ನವರ ಕೈಯನ್ನು ಬಲಪಡಿಸಲು ಎಲ್ಲರೂ ನಾವು ಈ ಗ್ರಾಮ ಪಂಚಾಯತಿಯಿಂದ ಒಂದು 250ರಿಂದ 300 ಜನ ಹೋಗ್ಬೇಕಂತ ನಾವು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ನಾಳಿನ ಕಾರ್ಯಕ್ರಮ ಏನಂದ್ರೆ, ಕಳ್ಳಿಕುಪ್ಪಕ್ಕೆ ಹೋಗುವ ದಾರಿಯಲ್ಲಿ ಎರಡು ಪಾಲಾರ್ ನದಿಯ ಕಾಲುವೆ ಹರಿಯತಕ್ಕಂತ ಬ್ರಿಡ್ಜ್ಗಳನ್ನು, ಎರಡು ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಿದ್ದಾರೆ ಮೇಡಮ್ ಅವರು. ಅದಕ್ಕೆ ಸಂಬಂಧಪಟ್ಟ ಮೇಲಿನ ಒಬ್ಬ ಇವರು PWD minister Satish Jarkiholi ಸಾಹೇಬರು ಮೇಡಮ್ ಅವರು ಕೇಳಿದಾಗ ಅವರಿಗೆ ಎಸ್ ಅಂತೇಳಿ ಅವರು ಹೇಳಿದಂತ ಒಂದು
हमें सुंदरपल्या ग्राम पंचायत के हर आदमी ये खुशी महसूस कर रही, क्योंकि हमारे kgf क्षेत्र के रहने वाले एमएलए मैडम जी हर काम को, हर ज़रूरियात को अंजाम दिया। एक अदनी खादिम की तरह हमारे इस पूरे ताल्लुक को इस कामों को अंजाम दिया और हमेशा हमसे जुड़े भी रहे। इसी तरह हमें आज पूरी पंचायत खुशी महसूस कर रहे हैं कि टीगलनल्ली ग्राम पंचायत के अंदर जो नल्लूर का एक तालाब है, वहां पर जाने आने वालों को बहुत दिक्कत होती थी। बहुत दूर तक फैला हुआ तालाब है, जिसके अंदर उन्होंने बहुत सारे पैसे खर्च कर कर वहां पर एक ब्रिज बनाया। ये सब आदमियों को आराम हो रहा है। इसीलिए हमें मैडम का स्वागत अदा करते हैं, ताकि हमेशा वो हमसे जुड़े रहे और हमेशा इस ताल्लुक का कोई भी काम हो, एक अदनी खादिम की तरह वो हमसे इस काम को अंजाम देते रहे। हमें मैडम का और सुंदरपाಳ್ಯ ग्राम पंचायत का हर आदमी भी उनका तहे दिल से शुक्र अदा करता है।
ಸ್ವಲ್ಪ ಫೋನ್ ಆರ್ರೆನ್ಸ್.
ನಾನು ಸುಂದರಪಾಳ್ಯದಿಂದ ಅನ್ವರ್ ಅಂತ ಮಾತಾಡ್ತಾ ಇದ್ದೇನೆ. ಎಕ್ಸ್ ಮೆಂಬರ್ ನಾನು. ಆದ್ರೆ ನಮ್ಗೆ ತುಂಬಾ ಅದೃಷ್ಟ ಈ ಮೇಡಮ್ ಬಂದಿರೋದು. ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಏನ್ ಮಾಡ್ತಾ ಇದ್ದಾರೆ ಅಂತ. ಈಗ ನೋಡಿ, ಈಗ ಬೇತ್ಮಲನಲ್ಲಿ ಹೋಗೋದಕ್ಕೆ ಬರೋದಕ್ಕೆ, ಅಲ್ಲಿ ಕಳ್ಳಿಕುಪ್ಪ ಹೋಗೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಈಗ ಮೇಡಮ್ ಅವರು ಮಿನಿಸ್ಟರ್ಗೆ ಕರ್ಕೊಂಡು, ಎಲ್ಲರಿಗೂ ಕರ್ಕೊಂಡು ಅಲ್ಲಿ ಮಾಡ್ತಾ ಇದ್ದಾರೆ ಕೆಲಸ. ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ. ತಾವೇ ನಾಳೆ ಬಂದು ನೀವೇ ನೋಡಿ, ಎಲ್ಲಿ ನಲ್ಲೂರ್ ಹತ್ರ ನೀವೇ ಬಂದು ನೋಡಿ ಏನೇನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ. ತುಂಬಾ ಕೆಲಸ ಮಾಡಿದ್ದಾರೆ ನಮ್ಮ ಮೇಡಮ್ ಅವರು. ನಮ್ಗೆ ಅದೃಷ್ಟ, ಇವರು ಇರುವವರೆಗೂ ನಮ್ಗೆ ಅದೃಷ್ಟನೇ ಮೇಡಮ್. ಎಲ್ಲರಿಗೂ ನಮಸ್ಕಾರ. ನಾಳೆ ಬನ್ನಿ, ನೋಡೋಣ ಎಲ್ಲ.